ಇಟ್ಕೊಂಡು such a fascist notion, no compromise.
ಸರ್,
ದಯವಿಟ್ಟು ಸರ್, ಹೇಳಕ್ ಸಾಧ್ಯನೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ, ಇದು ಒಪ್ಲಿಕ್ಕೆ ಸಾಧ್ಯ ಹೆಂಗ್ ಒಪ್ಲಿಕ್ಕೆ ಸಾಧ್ಯ ಆಗುತ್ತೆ?
ಒಂದ್ ನಿಮಿಷ,
ಪ್ರತಿಭಟನೆ ಮಾಡೋದೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ.
ಈಗ ACP ಇದ್ದಾರೆ ಈಗ ವೆರಿ ಸಿಂಪಲ್.
ಹಿಂದೆ ಬರ್ರಿ, ಯಾರು ಅದು? ಬಾಣ ಹಿಂದೆಗೆ. ಯಾವ ಪ್ರಶ್ನೆ ಅವರು?
ನಮ್ಮ ವಕೀಲ ತಂಡ ಏನಿದೆ, ಲೀಗಲ್ ವಿಂಗ್, ನಮ್ಮ ಏನು ಏನಿದ್ರಿ,
ಯಾವ ಪ್ರಶ್ನಪ್ಪ? ಯಾವ ಪ್ರಶ್ನೆ? ಸುಳ್ಳೆ ಕೇಳಿದೆ ಮತ್ತೆ ಹಿಂದಕ್ಕೆ ಬಾ ಮತ್ತೆ. ಯಾವ
ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಮೀಡಿಯಾ
ನಾವು ಮುತ್ತಿಗೆ ಹಾಕೋದು ಆ ವಿಚಾರದಲ್ಲಿ ನಾವು ವಿತ್ಡ್ರಾ ಮಾಡಿ ಬಿಜೆಪಿ ಕಚೇರಿ ಮುಂದ್ಗಡೆ ನಮಗೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ
ಅದನ್ನ ಹೇಳು ಮತ್ತೆ, ನೀನ್ ಪ್ರಶ್ನೆ ಅಂತ ಹೇಳಿದ್ರೆ ಬಾ ಹಿಂದೆ ಬಾ ಮೊಬೈಲ್.
ಅವಕಾಶ
ACP ಮತ್ತೆ ಪೊಲೀಸ್ ಕಮಿಷನರ್ ಅವಕಾಶ ಕೊಡ್ಬೇಕು. ಆಯ್ತಾ? ಕೇಳಪ್ಪ, ಅವರು ನಾವು ಈಗ ಕಾನೂನಾತ್ಮಕವಾಗಿ ಕಾನೂನನ್ನ ನಾವು ಬ್ರೇಕ್ ಮಾಡೋದಕ್ಕೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ನಾವು ಆ ತರದ ನಮ್ಗೆ ಐಡಿಯಾಲಜಿ ಇಲ್ಲ. ಶಾಂತಿಯನ್ನ ಭಂಗ ಮಾಡೋದು ಕಾಂಗ್ರೆಸ್ ಐಡಿಯಾಲಜಿ ಅಲ್ಲ, ಕೊಲೆ ಸುಲಿಗೆ ಮಾಡೋದು ಕಾಂಗ್ರೆಸ್ ಐಡಿಯಾಲಜಿ ಅಲ್ಲ, ಕಾನೂನ ಕೈಗೆತ್ಕೊಳ್ಳೋದು, ಪೊಲೀಸ್ ಮೇಲೆ ದಬ್ಬಾಳಿಕೆ ಮಾಡೋದು ಕಾಂಗ್ರೆಸ್ ಐಡಿಯಾಲಜಿ ಅಲ್ಲ. ಅದು ಅಮಿತ್ ಶಾ, CT Ravi ಅಂತವ್ರಿಗೆ ಸೇರಿದ್ದು. ಈಗ ಶಾಂತಿಯುತವಾಗಿ ಬಿಜೆಪಿ ಕಚೇರಿ ಮುಂದ್ಗಡೆ ವಕೀಲರು, ಮಿತ್ರರು ಮತ್ತೆ ಎಲ್ಲ ಪ್ರಗತಿಪರ ಸಂಘಟನೆಯವರು, ಕಾಂಗ್ರೆಸ್ನವರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಕೊಡಬೇಕು. ಇಲ್ಲ ಅಂತ ಅಂದ್ರೆ ನಮ್ಮ ಮೇಲೆ ದಸ್ತಗಿರಿ ಮಾಡಿ ನಮ್ಮನ್ನ ಅರೆಸ್ಟ್ ಮಾಡ್ಬೋದು, ಇಷ್ಟೇ. ಅದಕ್ಕೆ ಎರಡಕ್ಕೆ ತಾವು ಭದ್ರಾಗಿರ್ಬೇಕು ಅಂತ ಈಗ ಕಮಿಷನರು ತಾವು ಅಥವಾ DCP ಏನಿದ್ರಿ ತಾವು ಪರ್ಮಿಷನ್ ತಗೋಬೇಕು. ನಿಮ್ಗೆ 5 ನಿಮಿಷ ಅವಕಾಶ ಕೊಡ್ತೀನಿ. ಅಮಿತ್ ಶಾ
ಆಯ್ತು ಸರ್, ಅವಕಾಶ ಕೊಡಿ.
ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ಹಾಕೋದ್ ಬೇಡ, ಪ್ರತಿಭಟನೆ ಮಾಡೋದಕ್ಕೆ ರೈಟ್ಸ್ ಇದೆ ವಕೀಲ್ರೆ, ಕಾಂತರಾಜ್ ಅವರೇ, ಪ್ರತಿಭಟನೆ ಮಾಡೋದಕ್ಕೆ ರೈಟ್ಸ್ ಇದೆ.
ಸರ್ ಸರ್, ಈಗ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪ್ರತಿಭಟನೆಗೆ ಅವಕಾಶ ಇದೆ. ನಾವು ಯಾವುದೇ ಕಾರಣಕ್ಕೂ ಶಾಂತಿ ಭಂಗ ತರೋದು, ಕಾನೂನು ಉಲ್ಲಂಘನೆ ಮಾಡೋದು ನಮ್ಮ ಕೆಲಸ ಅಲ್ಲ ಸರ್. ನಾವು ಶಾಂತಿಯುತವಾಗಿ ಕೂತ್ಕೊಂಡು 5 ನಿಮಿಷ ಪ್ರತಿಭಟನೆ ಮಾಡಿ ವಾಪಸ್ ಬರ್ತೀವಿ ಅಷ್ಟೇ. ಯಾವುದೇ ಕಾರಣಕ್ಕೂ ನಾವು ಶಾಂತಿ ಭಂಗ ತರಲ್ಲ. ಹೌದು ಹೌದು, ಮಾತಾಡಿ. ಹೌದು ಹೌದು,
ಸರ್, ಆದ್ರೆ ಇಂಥ ಒಂದು ಹ್ಯೂಮನ್ ರೈಟ್ಸ್ ವೈಲೇಷನ್ ಸಂವಿಧಾನ ವಿರೋಧಿಗಳಿಗೆ ಮಾಡಿ ಹೇಗೆ ಮಾಡ್ತೀರಿ?
ಸರ್, ನಮ್ಮ ಉದ್ದೇಶನೇ ಅಲ್ಲಿ ಮಾಡ್ಬೇಕು ಅಂತ ಮಾಡ್ಬೇಕಾದ್ರೆ ಅಲ್ಲಿ ನೀವು ಅಲ್ಲೇ ಬೇಡ ಅಂತ ಅಂದ್ರೆ ಹೆಂಗೆ?
ಈಗ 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 ಕೇಳಪ್ಪ,
ಕೊಟ್ಟಿದೆ ಸರ್, ಎಲ್ಲಿ ಮಾಡ್ಬೇಕು ಅಂತ ಕೊಟ್ಟಿದೆ ಸರ್, ಅಲ್ಲಿ ಮಾಡ್ಬೇಕು ಅಂತ
ಕೇಳಿ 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 ಸರ್, ಕೇಳಿ ಕೇಳಿ ಕೇಳಿ.
ಈಶ್ವರೇ, ಎಲ್ಲರೂ ಒಂದೊಂದು ನಿರ್ಧಾರ ತಗೊಂಡ್ಬಿಡ್ರಿ. ಗಜೇಂದ್ರ ಪ್ರಸಾದ್ ಅವ್ರಿಗೆ ಶಾಂತಿಯುತವಾಗಿ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇದೆಯಲ್ರಿ?
ಗೌರವ ಗೌರವ ಗೌರವ.
ಗೌರವ ಇದೆ ಅಲ್ವಾ? ಆಯ್ತು.
ಈಗ ಅವ್ರ higher officer Gajendra Prasad ACP ಅವರಿದ್ದಾರೆ, ನಾಗೇಶಣ್ಣ ಈ ಕಡೆ ಇದಾರ.
ಇದಾರೆ.
ಅವರು ಕಮಿಷನರ್ಗೆ ಹೇಳ್ಬಿಟ್ಟು ನಿರ್ಧಾರ ತಗೊಳ್ಳಿ. ಒಂದು, ಶಾಂತಿಯುತ ಪ್ರತಿಭಟನೆಗೆ ಕಚೇರಿ ಮುಂದ್ಗಡೆ ಕೂತ್ಕೊಂಡು ಶಾಂತಿಯುತ ಪ್ರತಿಭಟನೆ ಮಾಡಕ್ಕೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಪ್ರತಿಭಟನೆ ಮಾಡೋದಕ್ಕೆ ರೈಟ್ಸ್ ಇದೆ. ಆದ್ರೆ ಹೌದು, ನಾವು ಯಾರ ಮನೆಗೆ ಯಾವ ಕಚೇರಿ ನುಗ್ಗಕ್ಕಾಗಲ್ಲ, ಹೌದು, ಅದು ಅಕ್ಸೆಪ್ಟ್ ಮಾಡ್ಕೋತೀವಿ ಮೇಡಮ್. ಆದ್ರಿಂದ ಪ್ರತಿಭಟನೆಗೆ ಅವಕಾಶ ಕೊಡ್ಬೇಕು, ಇಲ್ಲ ನಮ್ಮನ್ನ ದಸ್ತಗಿರಿ ಮಾಡ್ಬೇಕು, ಎರಡೇ.
ನಮ್ಮ ಮನೆಯ ದೇವರು, ನಮ್ಮ ದೇವಸ್ಥಾನ, ನಮ್ಮ ದೇವಸ್ಥಾನ, ನಮ್ಮ ದೇವರು, ನಮ್ಮ ದೇವರು, ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ.
ಧಿಕ್ಕಾರ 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 ಹೇಳಿ ಧಿಕ್ಕಾರ ಧಿಕ್ಕಾರ. ವಜಾಗೊಳಿಸಿ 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 ವಜಾ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ ಅಮಿತ್ ಶಾಗೆ ಧಿಕ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಇವತ್ತು ಮೈಸೂರು ನಗರದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ಬೇಕಂತೇಳಿ ಏನು ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂತ ಅಮಿತ್ ಶಾ ವಿರುದ್ಧ ನಾವು ಪ್ರೊಟೆಸ್ಟ್ ನ ಮಾಡ್ತಾ ಇದೀವಿ. ಆದ್ರೆ ನಮ್ಗೆ ಇವತ್ತು ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಸಹಕಾರ ಸಿಗ್ತಾ ಇಲ್ಲ. ಎಲ್ರು ಇಷ್ಟೊಂದ್ ಜನ ನಮ್ಮನ್ನ ಇವತ್ತು ಅಡ್ಡ ಹಾಕಿ, ಬ್ಯಾರಿಕೇಡ್ಗಳನ್ನ ಹಾಕಿ ನಮ್ಮನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಸ್ಗಳನ್ನ ಕರ್ಕೊಂಡ್ ಬಂದು ನಿಂತಿದ್ದಾರೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಪ್ರತಿಭಟನೆ ಮಾಡಕ್ಕಂತ ಹಕ್ಕಿದೆ. ಇವತ್ತು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂತ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಮೈಸೂರು ನಗರದಲ್ಲಿ ನಮ್ಮ ಒಂದು ಹಕ್ಕನ್ನ ಹತ್ತಿಕ್ತಾ ಇರ್ತಕ್ಕಂತಹ ಇವತ್ತು ಪೊಲೀಸ್ ಇಲಾಖೆ ನಡೆಯನ್ನ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾವಾಗ್ಲೂ ನಾವು ಪ್ರತಿಭಟನೆಗೆ ಬೀದಿಗಿಳಿದಾಗ ನಮ್ಮನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಇಲಾಖೆ ಮಾಡತ್ತೆ. ನಮ್ಗೆ ಇವತ್ತು ಸಂವಿಧಾನ ರಕ್ಷಣೆಯನ್ನ ಯಾರು ಮಾಡ್ಬೇಕಾಗಿದೆ? ಇಡೀ ದೇಶದ ಜನ ಮಾಡ್ಬೇಕಾಗಿದೆ. ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನಮ್ಗೆ ಸಾಥನ ಕೊಡ್ಬೇಕು, ಅವಕಾಶವನ್ನ ಮಾಡ್ಕೊಡ್ಬೇಕು. ಇವತ್ತು ನಾವು ಪ್ರತಿಭಟಿಸಿ ಪ್ರಶ್ನೆಯನ್ನ ಕೇಳಲಿಲ್ಲ ಅಂತಂದ್ರೆ ಮುಂದೆ ಇಡೀ ದೇಶದಲ್ಲಿ ಇಂತಹ ಅನಾಹುತಗಳು ಜಾರಿ ಆಗ್ತವೆ. ನೀವು ಕೂಡ ನಿಮ್ಗೂ ಕೂಡ ರಕ್ಷಣೆ ಇರೋದಿಲ್ಲ, ನಮಗೂ ಕೂಡ ರಕ್ಷಣೆ ಇರೋದಿಲ್ಲ. ಇವತ್ತು ಸಂವಿಧಾನದ ರಕ್ಷಣೆ ಅಡಿಯಲ್ಲಿ ನಾವು ಇವತ್ತು ಇಡೀ ಭಾರತ ದೇಶದ ಜನ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಸಂವಿಧಾನದ ರಕ್ಷಣೆಗಾಗಿ ಅಂಬೇಡ್ಕರ್ ಅವರ ಆಶಯನ ಎತ್ತಿಡ್ಲಿಕ್ಕೆ ನಾವೆಲ್ಲರೂ ಕೂಡ ಬೀದಿಗೆ ಇಳಿದಿದ್ದೀವಿ. ನಮ್ಮ ಪರವಾಗಿ ಎಲ್ಲ ಸಾರ್ವಜನಿಕರು ಕೂಡ ಜೊತೆಗೂಡ್ಬೇಕು. ಇಡೀ ದೇಶ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ಬೇಕು. ಅಮಿತ್ ಶಾ ಗಡೀಪಾರ್ ಮಾಡ್ಬೇಕಂತ ನಾನು ಎಲ್ಲರ ಒಂದು ಪರವಾಗಿ ನಾನು ಕೇಳ್ಕೊಳ್ತೇನೆ, ದೇಶದ ಪರವಾಗಿ ಕೇಳ್ಕೊಳ್ತೇನೆ. ಇವತ್ತು ಸಂಸತ್ನಲ್ಲಿ ಆಡದಂತ ಅಮಿತ್ ಶಾ ಅವರ ಮಾತು ಖಡಾಖಂಡಿತವಾಗಿ ಖಂಡನೀಯವಾದಂಥದ್ದು.
ಅಂಬೇಡ್ಕರ್ ಅವರ ಒಂದು ಅವ್ರನ್ನ ದೇವರ ಅಂತ ನಾನು ಪೂಜಿಸ್ತೀನಿ. ಯಾಕಂದ್ರೆ ನನ್ನಂತ ಅನೇಕ ಹೆಣ್ಣು ಮಕ್ಕಳಿಗೆ ಅವರು ಧ್ವನಿಯಾಗಿದ್ದಾರೆ. ಇವತ್ತು ಇಂತಹ ಒಂದು ಸಂದರ್ಭದಲ್ಲಿ ಬರೀ ಇಡೀ ದೇಶದ, ಭಾರತ ದೇಶದ ಹೆಣ್ಣು ಮಕ್ಕಳಿಗೆ ಒಂದು ಸ್ವಾತಂತ್ರ್ಯವನ್ನು, ಸಮಾನತೆಯನ್ನ ಕೊಟ್ಟಂತಹ, ರಾಜಕೀಯ ಸಮಾನತೆ, ಶೈಕ್ಷಣಿಕ, ಸಾಮಾಜಿಕ ಸಮಾನತೆಯನ್ನು ಕೊಟ್ಟಂತಹ ಅಂಬೇಡ್ಕರ್ ಅವರನ್ನ ಇವತ್ತು ಅವಹೇಳನಕಾರಿಯಾಗಿ ದೂಷಿಸಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ಧಿಕ್ಕಾರ. ನಿಜವಾಗ್ಲೂ ನಾನು ಹೇಳ್ತೇನೆ, ಅಂಬೇಡ್ಕರ್ ಅವರು ನಿಜವಾಗ್ಲೂ ಈ ದೇಶ ಕಂಡಂತಹ, ಈ ರಾಷ್ಟ್ರ ಕಂಡಂತಹ, ಈ ಪ್ರಪಂಚ ಕಂಡಂತಹ ದೇವರು ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಅಮಿತ್ ಶಾ ಅವರೇ, ಹೌದು, ನಾನು ದೇವ್ರನ್ನ ನೋಡ್ಲಿಲ್ಲ, ಆದ್ರೆ ಅಂಬೇಡ್ಕರ್ ಅವರು ನಿಜವಾದ ನಮ್ ಕಂಡಂತ ದೇವ್ರು, ನಮ್ಗೆಲ್ರಿಗೂ ಸಮಾನತೆ, ಸ್ವಾತಂತ್ರ್ಯ ಕೊಟ್ಟಂತಹ ದೇವ್ರು, ಧ್ವನಿಯನ್ನ ಕೊಟ್ಟಂತಹ ದೇವ್ರು. ನೀವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನೀವ್ ಯಾರು? ನಿಮ್ಮನ್ನು ನಾವು ಖಂಡಿಸ್ತೇವೆ, ನಿಮ್ಗೆ ಧಿಕ್ಕರಿಸ್ತೇವೆ, ನಿಮ್ಗೆ ಧಿಕ್ಕಾರ. ನೀವು ರಾಜೀನಾಮೆ ಕೊಟ್ಟು ನೀವು ಈ ದೇಶ ಬಿಟ್ಟು ತೊಲಗ್ರಿ, ತೊಲಗಿರಿ, ತೊಲಗಿರಿ, ದೇಶ ತೊಲಗಿರಿ, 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 ತೊಲಗಿರಿ. ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿಯಾಗಿ ಬೈದಿರ್ತಕ್ಕಂತಹ, ಅವಹೇಳನ ನಿಂದಿಸಿರ್ತಕ್ಕಂತಹ ಅಮಿತ್ ಶಾ ಅವ್ರಿಗೆ ಧಿಕ್ಕಾರ, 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 ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.